ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಫ್ಲೈಟ್ ಒಂದು ಬ್ಲಾಸ್ಟ್ ಆಯಿತು. ಇನ್ನೂರ ನಲವತ್ತೊಂದು ಜನ ಈಗ ಅಸುನೀಗಿದ್ದಾರೆ. ಈ ಸುದ್ದಿ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಜನ ಸಾವು, ಓರ್ವ ಪಾರು, ಹಾಸ್ಟೆಲ್ ವಿದ್ಯಾರ್ಥಿಗಳು ಸೇರಿದಂತೆ ಇನ್ನೂರ ಅರವತ್ತೈದು ಮಂದಿ ದುರ್ಮರಣ. ಕಟ್ಟಡಕ್ಕೆ ಗುದ್ದಿದ ತಕ್ಷಣವೇ ಎಲ್ಲರೂ ಸುಟ್ಟು ಭಸ್ಮ. ಪ್ರಯಾಣಿಕರ ಮೃತದೇಹಗಳು ಸುಟ್ಟು ಕರಕಲು, ಸಾವಿಗೀಡಾದವರ ಗುರುತು ಪತ್ತೆ ಹಚ್ಚೋದೇ ಸವಾಲು. ಡಿಎನ್ಎ ಟೆಸ್ಟ್ ಬಳಿಕವೇ ಮೃತದೇಹಗಳ ಹಸ್ತಾಂತರ. ವಿಮಾನದ ಒನ್ ಬ್ಲಾಕ್ ಬಾಕ್ಸ್ ಪತ್ತೆ, ಮತ್ತೊಂದಕ್ಕೆ ಶೋಧ. ಘಟನಾ ಸ್ಥಳದಲ್ಲಿ ಏರ್ ಇಂಡಿಯಾ ಸಿಇಒ ಪರಿಶೀಲನೆ, ಎನ್ಡಿಆರ್ಎಫ್ ಸಿಬ್ಬಂದಿಯಿಂದ ಕಾರ್ಯಾಚರಣೆ. ಕೆಲವೇ ಹೊತ್ತಲ್ಲಿ ಘಟನಾ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ. ಇನ್ನು ಬಾಯ್ ಇಂಡಿಯಾ ಎಂದಿದ್ದ ವಿದೇಶಿಗರ ದುರಂತ ಅಂತ್ಯ, ಬ್ರಿಟನ್ ಪ್ರಜೆಗಳ ಗುರುತು ಪತ್ತೆಯೇ ಸವಾಲು. ಆಂಧ್ರ ಸಾರಿಗೆ ಬಸ್ ಮತ್ತು ಲಾರಿ ಮಧ್ಯೆ ಅಪಘಾತ, ಇಬ್ಬರು ಮಕ್ಕಳು ಸೇರಿದಂತೆ ನಾಲ್ವರು ದುರ್ಮರಣ. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರದಲ್ಲಿ ಭೀಕರ ಘಟನೆ. ಆಗ ಒಂದ್ ಕಡೆ ನಿನ್ನೆ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ ಆಯಿತು. ಆ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬರೋಬ್ಬರಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು, ಹನ್ನೆರಡು ಜನ ವಿಮಾನದ ಸಿಬ್ಬಂದಿಗಳು ಸಾವನ್ನಪ್ಪಿದ್ರು. ಇನ್ನು ಹಾಸ್ಟೆಲ್ನ ಅನೇಕ ವಿದ್ಯಾರ್ಥಿಗಳು ಕೂಡ ಈಗ ಸಾವನ್ನಪ್ಪಿದ್ದಾರೆ. ವಿಮಾನ ದುರಂತ ಗುಜರಾತ್ನ ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ನಿನ್ನೆ ಘನಘೋರ ಘಟನೆ ನಡೆದಿದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೇ ಹೊತ್ತಲ್ಲಿ ದುರಂತ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾರೆ. ಆಲ್ರೆಡಿ ಸಾಕಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡಿದ್ದಾರೆ ನಿನ್ನೆಯಿಂದನೂ ಕೂಡ ಮೋದಿ. ಈಗಾಗಲೇ ಅಹಮದಾಬಾದ್ಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಿದ್ದಾರೆ. ಇನ್ನು ಘಟನಾ ಸ್ಥಳ ಮತ್ತು ಆಸ್ಪತ್ರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡ್ತಾರೆ. ಸಿವಿಲ್ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿವಿಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಯಾರಿಗೆ ಅಂದ್ರೆ, ವಿಮಾನದಲ್ಲಿ ಯಾರು ಕೂಡ ಬದುಕುಳಿದಿಲ್ಲ, ಒಬ್ರು ಮಾತ್ರ ಬದುಕುಳಿದಿರುವಂಥದ್ದು. ಹಾಸ್ಟೆಲ್ ಕಟ್ಟಡದ ಮೇಲೆ ಬಿತ್ತಲ್ಲ, ಆ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಸಾಕಷ್ಟು ಜನ ನರಳಾಡ್ತಾ ಇದ್ದಾರೆ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಅಲ್ಲಿಗೆ ಮೋದಿ ಭೇಟಿ ಕೊಡ್ತಾರೆ. ಏನೋ ವಿಮಾನ ದುರಂತ ಆದಂತಹ ಮೇಘಾನಿ ನಗರಕ್ಕೂ ಭೇಟಿಯನ್ನ ಕೊಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ತವರು ಜಿಲ್ಲೆಯಲ್ಲಿ ಆಗಿರುವಂತಹ ಘಟನೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ತವರು ಜಿಲ್ಲೆಯಲ್ಲಿ ಆಗಿರುವಂತಹ ಈ ಒಂದು ಘಟನೆ ನಿನ್ನೆಯಿಂದನೂ ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾನೆ ಇದ್ರು ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ. ಆಲ್ರೆಡಿ ಈ ಏರ್ ಇಂಡಿಯಾ ಕಂಪನಿಗೆ ಸಂಬಂಧಪಟ್ಟಂತಹ ಈ ವಿಮಾನಕ್ಕೆ ಏನಾಗಿತ್ತು ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಗೆ ಸಿ ಇ ಒ ಕೂಡ ಬಂದು ಸಾಕಷ್ಟು ಘಟನೆ ಬ ಪರಿಶೀಲನೆ ಕೂಡ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಪರಿಶೀಲನೆಯನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಇದರಲ್ಲಿ ಬ್ಲಾಕ್ ಬಾಕ್ಸ್ ಬ್ಲಾಕ್ ಬಾಕ್ಸ್ ಈಗ ಒಂದು ಪತ್ತೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದರಿಂದ ಏನಾದರೂ ಸುಳಿವು ಸಿಗ್ತದಾ, ಏನಕ್ಕೆ ದುರಂತ ಆಯಿತು ಅಂತ ಅದ್ರ ಬಗ್ಗೆನೂ ಕೂಡ ಈಗ ಸಾಕಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಎನ್ ಡಿ ಆರ್ ಎಫ್ ತಂಡ ನಿನ್ನೆಯಿಂದನೂ ಕೂಡ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ದಟ್ಟವಾಗಿ ಹೊಗೆ ಕೂಡ ಆವರಿಸ್ಕೊಳ್ತು. ಅಗ್ನಿಶಾಮಕ ದಳ, ಎನ್ ಡಿ ಆರ್ ಎಫ್ ಸೇರಿದಂತೆ ಅನೇಕ ತಂಡದವರು ಬಂದು ಇಲ್ಲಿ ಸಹಾಯ ಮಾಡಿದ್ರು. ಜೊತೆಗೆ ಅಲ್ಲಿಯ ಸ್ಥಳೀಯ ನಿವಾಸಿಗಳು ಕೂಡ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಿಮಾನ ಬಿದ್ದಂತಹ ಸ್ಥಳ ಯಾವ ರೀತಿಯಾಗಿದೆ ಅಂದರೆ, ಈಗ ಇರಾನ್ ಇರಾಕ್ಗಳಲ್ಲೆಲ್ಲ ಈಗ ಬಾಂಬ್ ಬ್ಲಾಸ್ಟ್ ಎಲ್ಲ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ಹೆಂಗಾಗಿರುತ್ತೆ ಅದೇ ಪರಿಸ್ಥಿತಿ ಆಗಿದೆ. ಯಾಕಂದರೆ ನಿನ್ನೆ ವಿಮಾನದಲ್ಲಿ ಟೇಕಪ್ ಆಗಿ ಒಂದು ಕೇವಲ ಐದು ನಿಮಿಷನೂ ಆಗಿಲ್ಲ, ಫೈವ್ ಮಿನಿಟ್ ಒಳಗಡೆನೆ ಅದು ಬೆಂಕಿ ಹೊತ್ಕೊಂಡು ಬಿಡ್ತದೆ. ಯಾವುದೋ ಒಂದು ಪಾರ್ಟ್ಸಿಗೆ ಬೆಂಕಿ ಹೊತ್ಕೊಂಡಿದ್ರೆ ಪೈಲಟ್ ತಮ್ಮ ಚಾಣಾಕ್ಷತನದಿಂದ ಅದನ್ನು ಭೂಸ್ಪರ್ಶ ಮಾಡಿ ಪ್ರಯಾಣಿಕರನ್ನ ಜೀವ ಉಳಿಸೋ ಸಾಧ್ಯತೆ ಇತ್ತು. ಆದರೆ ನಿನ್ನೆ ಪೈಲಟ್ಗೂ ಕೂಡ ಆಗಿಲ್ಲ. ಪೈಲಟ್ ಕೂಡ ಅಲ್ಲಿ ಅವರೇ ಸಹಾಯವನ್ನು ಬೇಡಿದ್ದಾರೆ. ಯಾಕಂದರೆ ಮೇ ಢೇ ಮೇ ಢೇ ಅಂತ ಅವರು ಕೂಡ ಕರೆದಿದ್ದಾರೆ. ಅಂದರೆ ಈ ಪೈಲಟ್ಗಳು ಒಂದು ಕಡೆ ಅವರು ಅಪಘಾತಕ್ಕೆ ಈಡಾದಂಥ ಸಂದರ್ಭದಲ್ಲಿ, ಅವರೇ ಸಂಕಷ್ಟಕ್ಕೆ ಈಡಾದಂಥ ಸಂದರ್ಭದಲ್ಲಿ ಈ ಮೇ ಢೇ ಅನ್ನುವಂಥ ಪದವನ್ನು ಯೂಸ್ ಮಾಡ್ತಾರೆ. ಅಂದರೆ ನಾನು ಸಂಕಷ್ಟದಲ್ಲಿದ್ದೀನಿ, ನನ್ನನ್ನು ಕಾಪಾಡಿ ಅಂತ. ನೋಡಿ, ಇದು ಬೇರೆ ಬೇರೆ ವಿಮಾನ ದುರಂತದಲ್ಲೆಲ್ಲ ಪ್ರಯಾಣಿಕರನ್ನ ಪೈಲಟ್ಗಳು ಕಾಪಾಡ್ತಾರೆ. ಆದರೆ ನಿನ್ನೆ ಆಗಿರುವಂಥ ದುರಂತ ನೋಡಿ, ಪೈಲಟ್ನೇ ಕಾಪಾಡಿ ಅಂತ ಪಾಪ ಪೈಲಟೇ ಬೇಡ್ಕೊಳ್ತಾ ಇದ್ರು ಅಂತ ಪರಿಸ್ಥಿತಿಯಾಗಿತ್ತು. ಅದಾದಮೇಲೆ ವಿಮಾನದ ಯಾವುದೋ ಒಂದು ಪಾರ್ಟ್ಸಿಗೆ ನಿಧಾನಕ್ಕೆ ಬೆಂಕಿ ಹೊತ್ಕೊಂಡು ಹೊತ್ಕೊಂಡು ಇಡೀ ವಿಮಾನ ಆವರಿಸ್ಕೊಂಡಿದ್ದಲ್ಲ. ಒಂದು ಸಲ ಬಾಂಬ್ ಹಾಕಿದಾಗ ಯಾವ ರೀತಿಯಾಗಿ ಆ ಸುತ್ತ ಹೇಗೆ ಬೆಂಕಿ ಉಂಡೆ ರೀತಿಯಲ್ಲಿ ಆವರಿಸ್ಕೊಳ್ತದೆ, ಹೊಗೆ ಯಾವ ರೀತಿ ಆವರಿಸ್ಕೊಳ್ತದೆ, ಆ ರೀತಿಯಾಗಿದ್ದಂಥದ್ದು. ಅದ್ರ ಜೊತೆಗೆ ಎಂಟುನೂರೈವತ್ತರಿಂದ ಒಂಬೈನೂರು ಅಡಿ ಅಷ್ಟೇ ಇದ್ದಂತಹ ವಿಮಾನ ಒಂದು ಹಾಸ್ಟೆಲ್ಗೆ ಕಟ್ಟಡಕ್ಕೆ ಬಂದು ಬಿದ್ದ ಬೀಳುತ್ತೆ. ಯಾಕಂದರೆ ಅಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಅದು. ನೋಡಿ, ಮೇಘಾನಿ ನಗರ ahmedabad ಯಾವ ರೀತಿಯಾಗಿದೆ ಅಂದರೆ ಒಂಥರ ಯುದ್ಧದ ವಾತಾವರಣದಲ್ಲಿ ಯಾವ ಪರಿಸ್ಥಿತಿ ಆಗಿರ್ತದೆ. ಈಗ ಬಾಂಬ್ ಬ್ಲಾಸ್ಟ್ ಆದಾಗ, ಕ್ಷಿಪಣಿಗಳ ದಾಳಿ ಆದಂಥ ಸಂದರ್ಭದಲ್ಲಿ ಹೆಂಗಾಗಿರ್ತದೆ, ಅದೇ ಪರಿಸ್ಥಿತಿ ಈಗ ಮೇಘಾನಿ ನಗರ ಅದೇ ಥರ ಭಾಸವಾಗ್ತಾ ಇದೆ. ಆದರೆ ಇದು ಯಾವುದೋ ಕ್ಷಿಪಣಿ ದಾಳಿ ಅಲ್ಲ, ಯಾವುದೋ ಬಾಂಬ್ ದಾಳಿ ಅಲ್ಲ, ಯಾವುದೋ ಡ್ರೋನ್ ದಾಳಿ ಅಲ್ಲ, ಇದು ವಿಮಾನ ದುರಂತ, ವಿಮಾನ ದುರಂತ ಆಗಿರುವಂಥದ್ದು. ಹಾಗಾದರೆ ಹಿಂದೆ ಯಾವತ್ತೂ ಕೂಡ ವಿಮಾನ ದುರಂತ ಆಗೇ ಇಲ್ವಾ? ಅನೇಕ ವಿಮಾನ ದುರಂತಗಳಾಗಿದ್ದಾವೆ. ಸಾಕಷ್ಟು ವಿಮಾನ ದುರಂತಕ್ಕೆ ನಮ್ಮ ದೇಶ ಸಾಕ್ಷಿಯಾಗಿದೆ. ಆದರೆ ಬೋಯಿಂಗ್ ವಿಮಾನ ಇದೇ ಮೊದಲು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಗುಜರಾತ್ನ ahmedabadನಲ್ಲಿ ವಿಮಾನ ಪತನಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಘಟನಾ ಸ್ಥಳಕ್ಕೆ ಏರ್ ಇಂಡಿಯಾ ಸಿಇಒ ಕೂಡ ಆಗಮಿಸಿ ಅನೇಕ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದಾರೆ.
ಕ್ಯಾಂಪೆಲ್ ವಿಲ್ಸನ್ ಏರ್ ಇಂಡಿಯಾ ಸಂಸ್ಥೆಯ ಸಿಇಒ ಆಲ್ರೆಡಿ ಸ್ಥಳಕ್ಕೂ ಬಂದು ಮಾಹಿತಿ ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ದುರಂತದ ಬಗ್ಗೆ ಕ್ಯಾಂಪೆಲ್ ಸಾಕಷ್ಟು ಮಾಹಿತಿಯನ್ನು ಪಡಿತಾ ಇದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ಆಯಿತು. ಇದಕ್ಕೆ ನಿಖರ ಕಾರಣ ಏನು? ಇದು ಒಂದು ಕಂಪನಿಯ ಸಿಇಒಗೆ ತುಂಬ ಚೆನ್ನಾಗಿ ಗೊತ್ತಿರ್ತದೆ. ಏರ್ ಇಂಡಿಯಾ ಕಂಪನಿಯ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಅನ್ನುವಂತಹ ವಿಮಾನ ನಿನ್ನೆ ಟೇಕ್ ಆಫ್ ಆಗಿ ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ವಿಮಾನ ನಿಲ್ದಾಣದಿಂದ ಕೇವಲ ಐದೇ ನಿಮಿಷದಲ್ಲಿ ಎಂಟುನೂರ ಐವತ್ತರಿಂದ ಒಂಬೈನೂರು ಅಡಿ ಎತ್ತರದಲ್ಲಿದ್ದಂಥ ವಿಮಾನ ಅಲ್ಲೇ ಸಮೀಪದ ಮೇಘಾನಿ ನಗರದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಒಂದು ಸಾವು ನೋವಿಗೂ ಕೂಡ ಈ ವಿಮಾನ ದುರಂತ ಕಾರಣ ಆಯಿತು. ಯಾಕಂದರೆ ವೈದ್ಯಕೀಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಆಗಿತ್ತು. ಸಾಕಷ್ಟು ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ರು ಪಾಪ. ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ವಿಮಾನ ದಿಢೀರಂತ ಬೀಳ್ತದೆ. ಆದರೆ ಬರೀ ವಿಮಾನ ಬೀಳಲ್ಲ, ಬೆಂಕಿ ಉಂಡೆಯ ರೀತಿಯಲ್ಲಿ ಬೀಳುತ್ತೆ. ಯಾಕಂದರೆ ವಿಮಾನಕ್ಕೆ ಒಂಥರ ಬಾಂಬ್ ಹಾಕಿದ ಒಂದಿಷ್ಟು ದೃಷ್ಟಿಕೋನದಲ್ಲಿ ಅದು ಭಾಸವಾಗ್ತಾ ಇತ್ತು. ಇನ್ನು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು, ಅನೇಕ ಸಾರ್ವಜನಿಕರು, ಅನೇಕ ವಿದೇಶಿ ಪ್ರಜೆಗಳು ಎಲ್ಲರೂ ಕೂಡ ಲಂಡನ್ಗೆ ಹೋಗ್ತಾ ಇದ್ರು ಪಾಪ. ಮತ್ತೆ ಸಾಕಷ್ಟು ಜನ ಭಾರತವನ್ನು ತೊರೆದು ಲಂಡನ್ನಲ್ಲಿ ಲ್ಯಾಂಡ್ ಆಗಲಿಕ್ಕೆ, ಲಂಡನ್ನಲ್ಲಿ ಜೀವನವನ್ನು ಕಟ್ಕೊಳ್ಳಿಕ್ಕೆ ಸಾಕಷ್ಟು ಜನ ಹೋಗ್ತಾ ಇದ್ರು. ಅದು ಅಲ್ಲದೆ ಲಂಡನ್ನಿಂದ ಅಜ್ಜಿಯ ಒಂದು ಜನ್ಮದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡಲಿಕ್ಕೆ ಅಕ್ಕ ತಂಗಿಯರಿಬ್ಬರು ಕೂಡ ಬಂದಿದ್ರು. ಆದರೆ ಅದೃಷ್ಟ ಎಂಬಂತೆ ಅಲ್ಲಿ ರಮೇಶ್ ವಿಶ್ವಾಸ್ ಅನ್ನುವಂತಹ ಒಬ್ಬರೇ ಒಬ್ಬರು ಬದುಕುಳಿದಿದ್ದಾರೆ. ತನಗೇನಾಯಿತು, ನಾನು ಹೆಂಗೆ ಹೊರಗಡೆ ಬಂದೆ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಅದು ಪವಾಡ ಸದೃಶ್ಯವೇ ಸರಿ. ಅವ್ರ ಅದೃಷ್ಟ ಚೆನ್ನಾಗಿತ್ತು, ಅವ್ರ ಆಯಸ್ಸು ಇನ್ನೂ ಕೂಡ ಗಟ್ಟಿ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಅವರು ಒಬ್ಬರು ಮಾತ್ರ ಬದುಕುಳಿದಿದ್ದಾರೆ. ಅದಾದಮೇಲೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಸೇರಿದಂತೆ ಸುಮಾರು ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಇನ್ನೂರ ಮೂವತ್ತು ಜನ ಪ್ರಯಾಣಿಕರಿದ್ದರು, ಹನ್ನೆರಡು ಜನ ವಿಮಾನದ ಸಿಬ್ಬಂದಿಗಳಿದ್ರು. ಒಟ್ಟು ಪ್ರಯಾಣಿಕರು ಜೊತೆಗೆ ವಿಮಾನದ ಸಿಬ್ಬಂದಿಗಳು ಜೊತೆಗೆ ಹಾಸ್ಟೆಲ್ನ ಹುಡುಗರು ಎಲ್ಲ ಸೇರಿ ಒಟ್ಟು ಇನ್ನೂರ ಅರವತ್ತೈದು ಜನ ಸಾವನ್ನಪ್ಪಿದ್ದಾರೆ. ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣ ಇನ್ನು ಘಟನಾ ಸ್ಥಳದಲ್ಲೇ ಎನ್ ಡಿ ಆರ್ ಎಫ್ ಸಿಬ್ಬಂದಿಗಳು ಮೊಕಂ ಹೂಡಿದ್ದಾರೆ. ರಾಷ್ಟ್ರೀಯ ವಿಪತ್ತು ನಿಗ್ರಹ ದಳದ ಒಂದು ಕಾರ್ಯಪಡೆ ಈಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅವಘಡ ಪ್ರದೇಶದಲ್ಲಿ ನಿನ್ನೆಯಿಂದನೂ ಕೂಡ ಬೀಡು ಬಿಟ್ಟಿದ್ದಾರೆ. ಅವಶೇಷಗಳ ಪತ್ತೆ ಕಾರ್ಯದಲ್ಲಿ ಎನ್ ಡಿ ಆರ್ ಎಫ್ ಸಿಬ್ಬಂದಿ ಈಗ ಕಾರ್ಯನಿರತರಾಗಿದ್ದಾರೆ. ಶ್ವಾನದಳದ ಮೂಲಕ ಒಂದು ಕಡೆ ಆಪರೇಷನ್ ಮುಂದುವರಿತಾ ಇದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಎನ್ ಡಿ ಆರ್ ಎಫ್ ತಂಡದವರು, ಶ್ವಾನದಳದವರು ಈಗ ಅಲ್ಲೇ ಸ್ಥಳದಲ್ಲೇ ಮೊಕ್ಕಂ ಹೂಡಿದ್ದಾರೆ. ನಿನ್ನೆ ಘಟನೆ ಆದ ತಕ್ಷಣಕ್ಕೆ ಎನ್ ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ದಳದವರೆಲ್ಲ ಬಂದು ಆ ಬೆಂಕಿಯನ್ನು ನಂದಿಸುವಂಥ ಕೆಲಸ ಮಾಡಿದರು. ಅದಾದ ಮೇಲೆ ಯಾರಾದರೂ ಬದುಕಿದಾರಾ, ಅವ್ರನ್ನ ಬದುಕಿದ್ರೆ ಅವ್ರನ್ನ ವಾಪಸ್ಸು ಆಸ್ಪತ್ರೆಗಾರು ಸೇರ್ಸೋಣ ಅಂದ್ಕೊಂಡ್ರೆ ಬ್ಯಾಡ್ ಲಕ್ ಆ್ಯಕ್ಚುಲಿ ನಿನ್ನೆ ಒಬ್ಬರು ಮಾತ್ರ ಬದುಕಿದ್ರು. ಅಲ್ಲಿ ಉಳಿದಂತಹ ಎಲ್ಲ ವಿಮಾನ ಪ್ರಯಾಣಿಕರು, ವಿಮಾನ ವಿಮಾನ ಸಿಬ್ಬಂದಿಗಳು ಎಲ್ಲರೂ ಕೂಡ ಸಾವನ್ನಪ್ಪಿದ್ರು. ಹಾಗಾಗಿ ಯಾರನ್ನು ಕೂಡ ಅಲ್ಲಿ ಆಸ್ಪತ್ರೆಗೆ ಸಾಗಿಸ್ಲಿಕ್ಕೆ ಅವಕಾಶವೇ ಸಿಗಲಿಲ್ಲ ಪಾಪ ಎನ್ ಡಿ ಆರ್ ಎಫ್ ತಂಡದವರಿಗೆ. ಯಾಕಂದರೆ ಆ ಬೆಂಕಿಯ ಉಂಡೆಯಲ್ಲಿ ಪ್ರತಿಯೊಬ್ಬರು ಕೂಡ ಬೆಂದು ಗುರುತೇ ಸಿಗಬಾರ್ದು ಅಷ್ಟರ ಮಟ್ಟಿಗೆ ಒಂದು ಅಲ್ಲೆಲ್ಲ ರೀತಿಯಾದಂತಹ ಒಂದಿಷ್ಟು ಅವಶೇಷಗಳಡಿಯಲ್ಲಿ ಹೆಣಗಳು ರಾಶಿಗಳು ಬಿದ್ದಿದ್ವು. ಮತ್ತು ಒಬ್ಬರು ಮಾತ್ರ ಬದುಕಿದ್ರಲ್ಲ ರಮೇಶ್ ವಿಶ್ವಾಸ್ ಅಂತ, ಅವರು ತಕ್ಷಣಕ್ಕೆ ಏನಾಯಿತು ಅಂತಲೇ ಗೊತ್ತಿಲ್ಲ, ಬೆಂಕಿ ಹೊತ್ಕೊಂಡ್ಬಿಡ್ತು, ಆವರಿಸ್ಕೊಂಡ್ಬಿಡ್ತು, ದಟ್ಟವಾದಂಥ ಹೊಗೆ ಆವರಿಸ್ಕೊಳ್ತು. ಆಮೇಲೆ ನಾನು ಹೆಂಗೆ ವಾಪಸ್ ಹೊರಗಡೆ ಬಂದೆ ಅಂತಲೇ ಗೊತ್ತಿಲ್ಲ ಅಂತ ಈಗ ಅವರು ಒಂದಿಷ್ಟು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವರಿಗೂ ಮುಖ, ಕೈ, ಕಾಲಿಗೆಲ್ಲ ಗಂಭೀರವಾದಂಥ ಗಾಯ ಆಗಿದೆ. ಸುಟ್ಟಿರುವ ಆ ಒಂದು ದೇಹಕ್ಕೆ ಮತ್ತು ಕಾಲಿಗೂ ಸಾಕಷ್ಟು ಏಟಾಗಿದೆ, ಜೊತೆಗೆ ಕುಂಟುತ್ತಾ ಓಡಾಡ್ತಾ ಇದ್ದಾರೆ. ಅದೃಷ್ಟವಶಾತ್ ಅಂತ ಹೇಳ್ಬೋದು. ಅಷ್ಟು ಜನರಲ್ಲಿ ಒಬ್ಬರೇ ಒಬ್ಬರು ಬದುಕಿರುವಂಥದ್ದು ಇದು ಪವಾಡ ಸದೃಶ. ಅದಾದ ಮೇಲೆ ಹಾಸ್ಟೆಲಲ್ಲಿ ಪಾಪ ಊಟ ಮಾಡ್ತಾ ಇದ್ರಲ್ಲ ಇಪ್ಪತ್ತು ಜನ ವಿದ್ಯಾರ್ಥಿಗಳು, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಜನರಿಗೆ ಗಾಯ ಆಗಿದೆ. ಯಾಕಂದರೆ ಟನ್ಗಟ್ಟಲೆ ತೂಕ ಇರುವಂತಹ ವಿಮಾನ ಒಂದು ಹಾಸ್ಟೆಲ್ನ ಕಟ್ಟಡದ ಮೇಲೆ ಬೀಳ್ತದೆ ಅಂದಾಗ ಸಹಜವಾಗಿ ಆ ಹಾಸ್ಟೆಲ್ನ ಕಟ್ಟಡ ಛಿದ್ರ ಛಿದ್ರ ಆಗಿ ಹೋಗುತ್ತೆ. ವಿಮಾನದಲ್ಲಿದ್ದಂಥ ದೇಹಗಳೂ ಛಿದ್ರ ಛಿದ್ರ, ಹಾಸ್ಟೆಲ್ನಲ್ಲಿದ್ದಂತಹ ವಿದ್ಯಾರ್ಥಿಗಳ ದೇಹವೂ ಛಿದ್ರ ಛಿದ್ರ ಆಗಿ ಹೋಗಿದೆ. ಇಡೀ ದೇಶಕ್ಕೆ ನಿನ್ನೆ ಕರಾಳ ದಿನ, ಬರೀ ಗುಜರಾತಿಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ನಿನ್ನೆ ಕರಾಳ ದಿನ. ವಿದೇಶಿ ಪ್ರಜೆಗಳು, ದೇಶೀಯ ಪ್ರಜೆಗಳು ಸೇರಿದಂತೆ ಸಣ್ಣ ಮಕ್ಕಳು, ಶಿಶುಗಳು, ಮಹಿಳೆಯರು, ಪುರುಷರು ಎಲ್ಲರೂ ಸೇರಿದಂತೆ ಸಾಕಷ್ಟು ಜನ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಯಾಣಿಕರ ಮೃತದೇಹಗಳು ಸುಟ್ಟು ಕರಕಲಾಗಿದ್ದಾವೆ, ಛಿದ್ರ ಛಿದ್ರವಾಗಿದ್ದಾವೆ ಮೃತದೇಹದ ಭಾಗಗಳು, ಗುರುತೇ ಸಿಗಲ್ಲ ಅಷ್ಟರ ಮಟ್ಟಿಗೆ ಇವಾಗ ಛಿದ್ರ ಛಿದ್ರವಾಗಿದ್ದಾವೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆ ಬೆಂಕಿ ಉಂಡೆಯಲ್ಲಿ ಆ ದೇಹ ಸಿಕ್ಕಾಕೊಂಡ್ರೆ ಇನ್ನೇನಾಗುತ್ತೆ? ಮೃತದೇಹಗಳ ಈಗ ಛಿದ್ರ ಛಿದ್ರ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮೃತಪಟ್ಟವರ ಗುರುತು ಕೂಡ ಪತ್ತೆ ಹಚ್ಚೋಕೆ ಸವಾಲಾಗ್ತಾ ಇದೆ. ಇದರಲ್ಲಿ ವಿದೇಶಿ ಮತ್ತೆ ದೇಶೀಯ ಪ್ರಯಾಣಿಕರಿದ್ರಲ್ಲ, ಇದರಲ್ಲಿ ವಿದೇಶಿ ಪ್ರಯಾಣಿಕರು ಯಾರು, ದೇಶೀಯ ಪ್ರಯಾಣಿಕರು ಯಾರು, ಮಕ್ಕಳು ಯಾರು, ಮಹಿಳೆಯರು ಯಾರು, ಪುರುಷರು ಯಾರು ಗೊತ್ತೇ ಆಗ್ತಾ ಇಲ್ಲ. ಡಿ ಎನ್ ಎ ಟೆಸ್ಟ್ ಬಳಿಕವೇ ಮೃತದೇಹಗಳ ಹಸ್ತಾಂತರ. ಅಹಮದಾಬಾದ್ನಲ್ಲಿ ಏನು ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಮಸ್ಯೆಗಳು, ಪ್ರಯಾಣಿಕರ ಮೃತದೇಹಗಳು ಒಂದು ಕಡೆ ಸುಟ್ಟು ಕರಕಲಾಗಿದ್ದಾವೆ, ಮೃತದೇಹ ಪತ್ತೆ ಹಚ್ಚಕ್ಕಾಗ್ತಾ ಇಲ್ಲ, ಛಿದ್ರ ಛಿದ್ರವಾಗಿದ್ದಾವೆ ಮೃತದೇಹಗಳು, ಮೃತದೇಹದ ಭಾಗಗಳು ಎಲ್ಲ ಎಲ್ಲೆಲ್ಲೋ ಬಿದ್ದು ಬಿದ್ದ ಬಿಟ್ಟಿದ್ದಾವೆ. ಯಾಕಂದರೆ ಒಂದು ಬಾಂಬ್ ಸಿಡಿದಾಗ ಯಾವ ರೀತಿ ಆಗ್ತದೆ ಅದೇ ರೀತಿಯಾದಂತಹ ವಾತಾವರಣ ನಿನ್ನೆ ಆಗಿತ್ತು.
ಅದ್ರ ಜೊತೆಗೆ ಅಲ್ಲಿ ಸಾಕಷ್ಟು ಭಯಭೀತ ವಾತಾವರಣ. ಅಲ್ಲಿ ಮೇಘಾನಿ ನಗರದ ನಿವಾಸಿಗಳಿಗೂ ಇದೇನಪ್ಪ ಈ ಥರ ಯಾರಾದರೂ ಬಾಂಬ್ ಹಾಕಿದ್ರೆ ಏನು ಕತೆ ಅಂತ ತತ್ಕ್ಷಣಕ್ಕೆ ಹಾಗೆ ಅನಿಸಿರುತ್ತೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಬಾಂಬ್ ಹಾಕಿದಾಗ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಯಾವ ರೀತಿಯಾದಂತಹ ಸನ್ನಿವೇಶ ಕ್ರಿಯೇಟ್ ಆಗ್ತದೆ, ಅದೇ ರೀತಿ ಆಗಿರುವಂಥದ್ದು ನಿನ್ನೆ ಗಮನಿಸ್ತಾ ಇದ್ದೀವಿ. ಸಾಕಷ್ಟು ಸಾವು ನೋವುಗಳು, ಆತಂಕ, ಜೊತೆಗೆ ಗಾಯಾಳುಗಳ ನರಳಾಟ, ಏ ಒಂದು ಕಡೆ ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇದೆ. ಅದರ ಜೊತೆಗೆ ಯಾಕೆ ಕಾರಣ, ಏನು ಕಾರಣ, ಇದ್ರ ಬಗ್ಗೆನೂ ಕೂಡ ಈಗ ಒಂದು ಕಡೆ ತನಿಖೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ಏರ್ ಇಂಡಿಯಾ ಕಂಪನಿಗೆ ಸಂಬಂಧಪಟ್ಟಂತಹ ವಿಮಾನದಲ್ಲಿ ಈ ಹಿಂದೆ ಎಷ್ಟು ಇಂತಹ ಇನ್ಸಿಡೆಂಟ್ ಆಗಿದ್ವು, ಆಗಿದ್ರೆ ಏ ಅದಕ್ಕೆ ಕಾರಣ ಏನು, ಅಥವಾ ಈ ವಿಮಾನದಲ್ಲಿ ತಾಂತ್ರಿಕ ದೋಷ ಏನಾದರೂ ಇತ್ತಾ, ಅಥವಾ ಒಂದು ವಿಮಾನ ಟೇಕಪ್ ಆಗೋದಕ್ಕಿಂತ ಮುಂಚೆ ಅದರಲ್ಲಿ ಸರಿಯಾಗಿ ಕಾರ್ಯ ಒಂದಿಷ್ಟು ಅದರ ಕಾರ್ಯವೈಫಲ್ಯತೆ ಏನಾದರೂ ಇತ್ತಾ, ಅಥವಾ ಎಲ್ಲವೂ ಕೂಡ ಚೆನ್ನಾಗಿತ್ತಾ, ಇಂಜಿನ್ ಏನಾದರೂ ಸರಿಯಾಗಿ ಕೆಲಸ ಮಾಡ್ತಾ ಇತ್ತಾ ಇಲ್ವಾ, ಇದ್ರ ಬಗ್ಗೆ ಚೆಕ್ ಮಾಡಿದ್ರಾ, ಇದ್ರ ಬಗ್ಗೆ ಒಂದು ದೊಡ್ಡ ತನಿಖೆಯೂ ಕೂಡ ಆಗಬೇಕಾಗ್ತದೆ. ಯಾಕಂದರೆ ಇನ್ನೂರ ನಲವತ್ತೊಂದು ಜನ ಪ್ಲಸ್ ಹಾಸ್ಟೆಲ್ ವಿದ್ಯಾರ್ಥಿಗಳು ಸೇರಿದಂತೆ ಇನ್ನೂರ ಅರವತ್ತೈದು ಜನ ಅಂದರೆ ಅದೇನು ಸುಮ್ಮನೆ ಮಾತಲ್ಲ, ಸಣ್ಣ ಮಾತಲ್ಲ. ಯಾರೋ ಒಬ್ಬರ ನಿರ್ಲಕ್ಷ್ಯಕ್ಕೆ ಇಷ್ಟು ಜನ ಬಲಿಯಾಗಿದ್ದರೆ ಅವ್ರಿಗೆ ತಕ್ಕ ಶಿಕ್ಷೆ ಕೂಡ ಆಗಬೇಕಾಗ್ತದೆ. ಈಗ ಆಲ್ರೆಡಿ ಕ್ಯಾಂಪ್ ಬೇಸ್ ಅವರು ಕೂಡ ಬಂದು ಸಾಕಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏರ್ ಇಂಡಿಯಾ ಕಂಪನಿಯ ಸಿ ಇ ಒ ಕ್ಯಾಂಪ್ ಬೇಸ್ ಸಾಕಷ್ಟು ಈಗ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಘಟನೆಗೆ ನಿಖರವಾದಂಥ ಕಾರಣ ಏನು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ದು ಜವಾಬ್ದಾರಿ ಇತ್ತು ಇದರಲ್ಲಿ, ಇದ್ರ ಬಗ್ಗೆನೂ ಸಾಕಷ್ಟು ಮಾಹಿತಿಯನ್ನು ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸಿ ಇ ಒ ಬಂದ್ಬಿಟ್ಟು. ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ ಆಯಿತು. ವಿಮಾನಕ್ಕೆ ಹಕ್ಕಿ ಡಿಕ್ಕಿಯೋ ಎಂಜಿನ್ ವೈಫಲ್ಯವೋ ಇದ್ರ ಬಗ್ಗೆನೂ ಕೂಡ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಕ್ಕಿ ಏನಾದರೂ ಬಂದು ಡಿಕ್ಕಿ ಹೊಡಿತಾ ಅಥವಾ ಇಂಜಿನಲ್ಲೇ ವೈಫಲ್ಯ ಇತ್ತ? ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲೇ ಪತನಕ್ಕೆ ಕಾರಣ ಏನು? ಟೇಕ್ ಆಫ್ ಆಗಿ ಕೇವಲ ಐದೇ ಐದು ನಿಮಿಷದಲ್ಲೇ ವಿಮಾನ ಪತನ ಆಗುತ್ತೆ, ಇದಕ್ಕೆ ಕಾರಣ ಏನು? ವಿಮಾನದ ಬ್ಲ್ಯಾಕ್ ಬಾಕ್ಸ್ನಿಂದ ತಿಳಿಯುತ್ತಾ ಹಾಗಾದ್ರೆ ರಹಸ್ಯ? ದುರಂತ ಸ್ಥಳದಲ್ಲಿ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಈಗ ಪತ್ತೆಯಾಗಿದೆ. ಏನಿದು ಬ್ಲ್ಯಾಕ್ ಬಾಕ್ಸ್? ಬ್ಲ್ಯಾಕ್ ಬಾಕ್ಸ್ನಲ್ಲಿ ವಿಮಾನ ಪತನ ಪತನದ ದುರಂತ ರಹಸ್ಯ ಅಡಗಿದೆಯಾ ಹಾಗಾದ್ರೆ? ಈಗ ಆಲ್ರೆಡಿ ವಿಮಾನ ಪತನ ಆಯಿತು. ವಿಮಾನ ಪತನ ಆಗಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು, ಹನ್ನೆರಡು ಜನ ವಿಮಾನದ ಸಿಬ್ಬಂದಿಗಳು, ಇನ್ನು ಹಾಸ್ಟೆಲ್ನ ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು ಇನ್ನೂರ ಅರವತ್ತೈದು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇದಕ್ಕೆ ಕಾರಣ ಏನು? ಈ ಪ್ರಾಣ ಪಕ್ಷಿ ಹಾರಿ ಹೋಗಲಿಕ್ಕೆ ಯಾವುದಾದ್ರೂ ಪಕ್ಷಿ ಅಡ್ಡ ಆಯ್ತಾ, ಅಥವಾ ಇಂಜಿನ್ ವೈಫಲ್ಯ ಏನಾದರೂ ಕಂಡು ಬಂತಾ? ಏರ್ ಇಂಡಿಯಾ ಕಂಪನಿಯ ವಿಮಾನದಲ್ಲಿ ಈ ಹಿಂದೆ ಇದೇ ಥರ ಇನ್ಸಿಡೆಂಟ್ ನಡೆದಿದ್ವಾ? ನಡೆದಿದ್ರೆ ಎಷ್ಟು ನಡೆದಿತ್ತು, ಯಾಕೆ ನಡೆದಿತ್ತು? ಅನೇಕ ಪ್ರಶ್ನೆಗಳು ಉತ್ಪತ್ತಿಯಾಗ್ತಾ ಇದ್ದಾವೆ. ಇನ್ನೊಂದು ಬ್ಲಾಕ್ ಬಾಕ್ಸ್ಗಾಗಿ ಮುಂದುವರಿದ ಶೋಧ, ಒಂದು ಬಾಕ್ಸ್ ಸಿಕ್ಕಿದೆ. ಬ್ಲಾಕ್ ಬಾಕ್ಸ್ನಿಂದ ಅಪಘಾತದ ಕಾರಣ ತಿಳಿಯುತ್ತೆ ಅನ್ನುವಂಥದ್ದು ಕೂಡ ತಜ್ಞರ ಅಭಿಪ್ರಾಯ. ವಿಮಾನದ ಹಿಂದಿದ್ದ ಬ್ಲಾಕ್ ಬಾಕ್ಸ್ ಈಗಾಗಲೇ ಪತ್ತೆಯಾಗಿದೆ.
ವಿಮಾನದ ಮಧ್ಯಭಾಗದಲ್ಲಿದ್ದ ಬ್ಲಾಕ್ ಬಾಕ್ಸ್ ಇನ್ನೂ ಕೂಡ ಪತ್ತೆಯಾಗಿಲ್ಲ. ವಿಮಾನದಲ್ಲಿದ್ದಂತಹ ಮಧ್ಯದ ಬ್ಲಾಕ್ ಬಾಕ್ಸ್ ಇನ್ನೂ ಪತ್ತೆಯಾಗಿಲ್ಲ. ವಿಮಾನ ಹಾರಾಟದ ಸಂದರ್ಭದಲ್ಲಿ ಏನಾಯಿತು ಅಂತದ್ದು ರೆಕಾರ್ಡ್ ಮಾಡುತ್ತೆ. ಬ್ಲಾಕ್ ಬಾಕ್ಸ್ನಲ್ಲಿ ಅವಘಡದ ಮಾಹಿತಿ ದಾಖಲಾಗಿರುತ್ತೆ. ಇನ್ನೊಂದು ಬ್ಲಾಕ್ ಬಾಕ್ಸ್ಗಾಗಿ ಈಗ ಒಂದು ಕಡೆ ಶೋಧ ಕಾರ್ಯ ಮುಂದುವರಿತಾ ಇದೆ. ಎನ್ ಡಿ ಆರ್ ಎಫ್ನವರು ಕೂಡ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತಹ ತಜ್ಞರು ಕೂಡ ಈಗ ಬಂದಿದ್ದಾರೆ. ಕಂಪನಿಯ ಸಿ ಇ ಒ ಕೂಡ ಬಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಮೇಘಾನಿ ನಗರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಬಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಇದು ಗುಜರಾತ್ನ ಅಹಮದಾಬಾದ್ನ ಮೇಘಾನಿ ನಗರ. ಮೇಘಾನಿ ನಗರ ಇಲ್ಲಿ ಒಂದಿಷ್ಟು ದೊಡ್ಡ ಆಘಾತಕಾರಿ ಘಟನೆ ನಿನ್ನೆ ನಡೀತು. ಇನ್ನು ಗುಜರಾತ್ನ ಅಹಮದಾಬಾದ್ನಲ್ಲಿ ನಿನ್ನೆ ನಡೆಯಬಾರದ ಒಂದು ಘಟನೆ ನಡೀತು. ಇಡೀ ದೇಶಕ್ಕೆ ಒಂಥರ ಸೂತಕದ ಛಾಯೆ ಆವರಿಸಿದೆ. ಯಾಕಂದರೆ ಏರ್ ಇಂಡಿಯಾ ಕಂಪನಿಯ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನ ಈಗ ದುರಂತ ಆಗಿದೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಈಗ ಸದ್ಯಕ್ಕೆ ಕುತೂಹಲ ಇರುವಂಥದ್ದಂದ್ರೆ ಬ್ಲ್ಯಾಕ್ ಬಾಕ್ಸ್ಗೋಸ್ಕರ ಈಗ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿನೋದ್ ಕೊಡ್ತಾ ಹೋಗ್ತಾರೆ. ವಿನೋದ್, ನಿನ್ನೆ ಮೇಘಾನಿ ನಗರದಲ್ಲಿ ಒಂದು ಅತಿ ದೊಡ್ಡ ದುರಂತ ನಡೆದಿದೆ. ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಹಾಸ್ಟೆಲ್ ವಿದ್ಯಾರ್ಥಿ ಎಲ್ಲ ಸೇರಿದಂತೆ ಇನ್ನೂರ ಅರವತ್ತೈದು ಜನ. ಈಗ ಸದ್ಯಕ್ಕೆ ಪ್ರಶ್ನೆ ಇರುವಂಥದ್ದು ವಿನೋದ್, ಏನಿದು ಬ್ಲಾಕ್ ಬಾಕ್ಸ್, ಇದರ ಕಾರ್ಯ ವೈಖರಿ ಏನು, ಇದರಿಂದ ಏನು ಮಾಹಿತಿ ಸಿಗುತ್ತೆ ಹಾಗಾದ್ರೆ ಅಂತ ವಿನೋದ್?
ಸಚಿನ್, ನಿನ್ನೆ ಅಹಮದಾಬಾದ್ ಅಲ್ಲಿ ಏನೋ ಒಂದು ಫ್ಲೈಟ್ ಕ್ರ್ಯಾಶ್ ಆಯ್ತು. ಆ ಒಂದು ಫ್ಲೈಟ್ ಕ್ರ್ಯಾಶ್ ನಿಂದ ಒಂದು ಸಾಕಷ್ಟು ಸಾವು ನೋವುಗಳು ಆದವು. ಅಂದ್ರೆ ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ಸಾವು ನೋವುಗಳು. ಆದ್ರೆ ಈ ಸಾವು ನೋವುಗಳು ಆಗಿರ್ತಕ್ಕಂತ ಘಟನೆಯನ್ನ ಈಗಾಗಲೇ ಒಂದು ರಾಷ್ಟ್ರೀಯ ವಿಪತ್ತು ಅಂತಂದು ಪರಿಗಣನೆ ಮಾಡ್ಲಾಯ್ತು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಏನೋ ಫ್ಲೈಟ್ ಕ್ರ್ಯಾಶ್ ಆಗಿದೆ, ಆ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಆಧಾರ ಸ್ತಂಭವಾಗಿರ್ತಕ್ಕಂಥ, ತನಿಖೆಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ಪ್ರಮುಖ ಸಾಧನವೇ ಬ್ಲಾಕ್ ಬಾಕ್ಸ್. ಈ ಬ್ಲಾಕ್ ಬಾಕ್ಸ್ ನ ಹುಡುಕಲು ಈಗಾಗಲೇ ಒಂದು N D R F, S D R F ಮತ್ತೆ ಸ್ಥಳೀಯ ಪೊಲೀಸರು ಮತ್ತೆ ಇಡೀ ಒಂದು ಏನು ಪೊಲೀಸ್ ಇಲಾಖೆ ಒಂದು ಸಹ ಮುಂದಾಗಿದೆ. ಯಾಕಂದ್ರೆ ಈಗಾಗಲೇ ಒಂದು ಬ್ಲಾಕ್ ಬಾಕ್ಸ್ ಅಂದ್ರೆ ಒಟ್ಟು ವಿಮಾನದಲ್ಲಿ ಒಂದು ವಿಮಾನದಲ್ಲಿ ಎರಡು ಬ್ಲಾಕ್ ಬಾಕ್ಸ್ ಇರುತ್ತೆ. ಆ ಒಂದು ಬ್ಲಾಕ್ ಎರಡು ಬ್ಲಾಕ್ ಬಾಕ್ಸ್ ಪೈಕಿ ಒಂದು ಬ್ಲಾಕ್ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ಆದ್ರೆ ಇನ್ನೂ ಒಂದು ಬ್ಲಾಕ್ ಬಾಕ್ಸ್ ಏನಿದೆ ಆ ಒಂದು ಪತ್ತೆಗೆ ಈಗಾಗಲೇ ಆ ಒಂದು ಸಿಬ್ಬಂದಿಗಳು ಶೋಧ ಕಾರ್ಯ ಮುಂದುವರೆದಾರೆ. ಈ ಒಂದು ಹೇಗೆ ಇದರ ಮೇಲೆ ನಾವು ತನಿಖೆ ಮಾಡುವುದು ಏನು ನಿಖರವಾಗಿ ಗೊತ್ತಾಗುತ್ತೆ ಅಂದ್ರೆ ಅಂದ್ರೆ ಕಳೆದ ಅಂದ್ರೆ ವಿಮಾನ ಪತನ ಆಗುವಕ್ಕಿಂತ ಮುಂಚೆ, ಘಟನೆ ಆಗುವಕ್ಕಿಂತ ಮುಂಚೆ ಇಪ್ಪತ್ತೈದು ಗಂಟೆಗಳ ಕಾಲ ಏನೇನು ಘಟನೆಗಳು ಆಗಿರುತ್ತೆ ಅಂದ್ರೆ ಒಂದು ಟಿಲ್ ಇಪ್ಪತ್ತ ಇಪ್ಪತ್ತೈದು ಗಂಟೆಗಳಲ್ಲಿ ಯಾವ ತರ ಘಟನೆ ಆಯ್ತು, ಯಾರ್ಯಾರು ಬಂದ್ರು ಹೋದ್ರು, ಒಂದು ಪೈಲಟ್ಗಳು ಏನೇನೆಲ್ಲ ಮಾತಾಡಿದ್ರು, ಯಾವ್ದಾವ್ದು ರೆಕಾರ್ಡ್ ಆಗಿದೆ, ಎಲ್ಲ ಒಂದು ಅಂಕಿ ಸಂಖ್ಯೆಗಳ ಇದರಲ್ಲಿ ಇರ್ತದೆ. ಅಂದ್ರೆ ಈ ಒಂದು ಫ್ಲೈ ಬ್ಲಾಕ್ ಬಾಕ್ಸ್ ಅಲ್ಲಿ ಎರಡು ಘಟಕಗಳಿರುತ್ತೆ. ಒಂದೇ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಈ ಎರಡು ಸಾಧನಗಳ ಮೇಲೆ ಈ ಒಂದು ಬ್ಲಾಕ್ ಬಾಕ್ಸ್ ನಿಂತಿರುತ್ತೆ. ಆ ಒಂದು ಸಾಧನಗಳ ಆಧಾರದ ಮೇಲೆ ಇದನ್ನು ತನಿಖೆಯನ್ನು ಮಾಡ್ಲಾಗತ್ತೆ. ಅಂದ್ರೆ ಆ ಕೊನೆಯದಾಗಿ ಅಂದ್ರೆ ನಿನ್ನೆ ಒಂದು ಪೈಲಟ್ ಏನ್ ಹೇಳ್ತಾರೆ, ಮೇಡೆ ಅಂತ ಕೊನೆಗೆ ಏನ್ ಹೇಳ್ತಾರೆ, ಅದು ಸಹ ಒಂದು ರೆಕಾರ್ಡ್ ಆಗಿರುತ್ತೆ. ಈಗ ಉದಾಹರಣೆಗೆ ನಾವು ನೋಡಿದ್ರೆ ಇ ಸಿ ಜಿ ಮಾಡಿದಾಗ ನಮ್ಮ ಆ ಇ ಸಿ ಜಿ ರಿಪೋರ್ಟ್ ಯಾವ ತರ ಬರುತ್ತೆ, ಇದು ಅದೇ ತರ ಇರ್ತದೆ. ಸೊ ಹೀಗಾಗಿ ಈ ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕರೆ ತನಿಖೆ ಇನ್ನಷ್ಟು ಬೇಗ ಮುಗಬಹುದು. ಅಂದ್ರೆ ಈ ಒಂದು ಬ್ಲಾಕ್ ಬಾಕ್ಸ್ ನ ತನಿಖೆ ಮಾಡಲು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ದಿನಗಳ ಕಾಲ ಬೇಕಾಗುತ್ತೆ. ಆದ್ರೆ ಏನಾದ್ರೂ ಎಮರ್ಜೆನ್ಸಿ ಸಮಯ ಬೇಕಾದಾಗ, ಅಂದ್ರೆ ಇದನ್ನ ರಾಷ್ಟ್ರೀಯ ವಿಪತ್ತು ಅಂತ ಪರಿಗಣನೆ ಮಾಡಿರುವ ಕಾರಣದಿಂದ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ತನಿಖೆ ಮಾಡಿ ಅದಕ್ಕೆ ಸ್ಪಷ್ಟವಾದ ಕಾರಣಗಳು ಗೊತ್ತಾಗುತ್ತೆ. ಜೊತೆಗೆ ಇನ್ನು ಇನ್ನೊಂದು ಈಗಾಗಲೇ ಒಂದು ಒಂದು ಬಸ್
ವಿನೋದ್, ಆಲ್ರೆಡಿ ಈಗ ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿದೆಯಲ್ಲ, ಅದರಿಂದ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಅಂತ?
ಅಂದ್ರೆ ಈಗಾಗಲೇ ಸಚಿನ್, ಒಂದು ಬ್ಲಾಕ್ ಬಾಕ್ಸ್ ಇಂದ ನಾವು ಏನು ಮಾಹಿತಿಗಳನ್ನ ಅಳಿಯಕ್ಕಾಗಲ್ಲ. ಯಾಕಂದ್ರೆ ಎರಡು ಒಂದು ಫ್ಲೈಟ್ ಗೆ ಎರಡು ಬ್ಲಾಕ್ ಬಾಕ್ಸ್ ಗಳನ್ನ ಅಳವಡಿಕೆ ಮಾಡ್ಲಾಗಿರುತ್ತೆ.
ಓಕೆ
ಸೊ ಹೀಗಾಗಿ ಒಂದೇ ಬಾಕ್ಸ್ ಇಂದ ನಮ್ಗೆಲ್ಲಾ ಸತ್ಯಾಸತ್ಯತೆ ಘಟನೆ ಬಗ್ಗೆ ವಿವರ ಸಿಗುತ್ತೆ, ಮತ್ತೆ ಪ್ರಾಥಮಿಕ ವರದಿ ಸಿಗುತ್ತೆ ಅಂತ ಎಂದು ಅದು ನಿಖರವಾಗಿಲ್ಲ. ಅದು ಪ್ರಥಮವಾಗಿ ನಮ್ಗೆ ಸಿಗೋದು ಒಂದು ಬ್ಲಾಕ್ ಬಾಕ್ಸ್ ಇಂದ ನಮಗೆ ಪ್ರ-, ಪ್ರಾಥಮಿಕ ವರದಿ ಮಾತ್ರ, ಮತ್ತೆ ಪ್ರಾಥಮಿಕವಾಗಿ ಏನಾಗಿರುತ್ತೆ ಅನ್ನೋದು ಸಹ ಸಿಕ್ಕಿರುತ್ತೆ. ಜೊತೆಗೆ ಎರಡನೇ ಬ್ಲಾಕ್ ಬಾಕ್ಸ್ ಯಾಕೆ ಮುಖ್ಯ ಅಂದ್ರೆ ಇಲ್ಲಿ ಎರಡ್ ಆ ಒಂದು ಸ್ಟೋರೇಜು ಆ ಇಪ್ಪತ್ತೈದು ಗಂಟೆಗಳ ಕಾಲ ಏನು ಸ್ಟೋರೇಜ್ ಆಗಿರುತ್ತೆ, ಆ ಒಂದು ಸ್ಟೋರೇಜ್ಗೋಸ್ಕರ ಎರಡು ಬ್ಲಾಕ್ ಬಾಕ್ಸ್ ಅಲ್ಲಿ ಮಾಡ್ತಾರೆ. ಸೊ ಹೀಗಾಗಿ ಈ ಒಂದು ಹನ್ನೆರಡು ಗಂಟೆ ಹದಿಮೂರು ಗಂಟೆ ಏನಾಗಿರುತ್ತೆ ರೆಕಾರ್ಡ್, ಅದ್ರದ್ದು ಮಾತ್ರ ಮಾಹಿತಿ ಸಿಕ್ಕಿರುತ್ತೆ.
ಓಕೆ
ಇನ್ನೊಂದು ಮಾಹಿತಿ ಇನ್ನೊಂದು ಬ್ಲಾಕ್ ಬಾಕ್ಸ್ ಸಿಕ್ಕ ಮೇಲೆ ಸಿಗಲಿದೆ ಸಚಿನ್.
ಧನ್ಯವಾದ ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಇನ್ನು ಈ ಘನಘೋರ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಸಣ್ಣ ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ವಿಮಾನ ದುರಂತ ಆಯಿತು ನಿನ್ನೆ. ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಬಾಯ್ ಪಟೇಲ್ ಅವರ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿ ಜಸ್ಟ್ ಫೈವ್ ಮಿನಿಟ್ನಲ್ಲಿ ಅದು ಬೆಂಕಿ ಉಂಡೆ ರೀತಿಯಲ್ಲಿ ಒಂದು ಹಾಸ್ಟೆಲ್ನ ಕಟ್ಟಡದ ಮೇಲೆ ಬೀಳ್ತದೆ. ಅದರಲ್ಲಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರಿರ್ತಾರೆ, ಹನ್ನೆರಡು ಜನ ವಿಮಾನದ ಸಿಬ್ಬಂದಿಗಳಿರ್ತಾರೆ. ಇನ್ನು ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾ ಅನೇಕ ವಿದ್ಯಾರ್ಥಿಗಳಿರ್ತಾರೆ. ಒಟ್ಟು ಇನ್ನೂರ ಅರವತ್ತೈದು ಜನರ ಜೀವ ಪಡ್ಕೊಳ್ತು ಈ ವಿಮಾನ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಎನ್ ಡಿ ಆರ್ ಎಫ್ ತಂಡದವರು, ಶ್ವಾನದಳದವರು ಈಗ ಸ್ಥಳದಲ್ಲೇ ಮೊಕ್ಕಂ ಹೂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಕೂಡ ಈಗ ಈ ಒಂದು ಸ್ಥಳಕ್ಕೆ ವಿಸಿಟ್ ಮಾಡ್ತಾರೆ. ಅದ್ರ ಜೊತೆಗೆ ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ, ಗಾಯಾಳುಗಳ ಆರೋಗ್ಯವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಚಾರಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿಯನ್ನ ಕೊಟ್ಟು ಸಾಕಷ್ಟು ಜನ ಈಗ ಗಾಯಾಳುಗಳಿದ್ದಾರೆ. ಗಾಯಾಳುಗಳ ಆರೋಗ್ಯವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಚಾರಿಸಿದ್ದಾರೆ. ಅಂದ್ರೆ ಗಾಯಾಳುಗಳಂದ್ರೆ ವಿಮಾನದ ದುರಂತದಲ್ಲಿ ಬದುಕುಳಿದ ಗಾಯಾಳುಗಳಲ್ಲ, ಹಾಸ್ಟೆಲ್ನಲ್ಲಿ ಸಾಕಷ್ಟು ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಯಾಕಂದ್ರೆ ವಿಮಾನ ಒಂದು ಕಟ್ಟಡದ ಮೇಲೆ ಏನು ಬಿತ್ತಲ್ಲ, ವೈದ್ಯಕೀಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ ವಿದ್ಯಾರ್ಥಿಗಳು. ಅದ್ರ ಜೊತೆಗೆ ಅನೇಕ ಜನ ಈಗ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಈಗ ಅದೇ ಸಿವಿಲ್ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಆಗ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಅದಾದ ಮೇಲೆ ಇಲ್ಲಿ ಮೇಘಾನಿ ನಗರಕ್ಕೂ ಕೂಡ, ವಿಮಾನ ದುರಂತ ನಡೆದಂಥ ಸ್ಥಳಕ್ಕೂ ಕೂಡ ಭೇಟಿಯನ್ನು ಕೊಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈಗ ಮೊದಲು ಆರೋಗ್ಯವನ್ನು ವಿಚಾರಿಸಬೇಕು ಅನ್ನುವಂಥ ಥಾಟ್ ಈಗ ಮೋದಿಯವ್ರಿಗೆ ಬಂತು. ಹಾಗಾಗಿ ಮೋದಿಯವರು ಈಗ ಸಿವಿಲ್ ಆಸ್ಪತ್ರೆಗೆ, ಅಲ್ಲೇ ಸಮೀಪದಲ್ಲಿರುವಂತಹ ಸಿವಿಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ದುರಂತ ಅಂದರೆ ವಿಮಾನದ ದುರಂತದಲ್ಲಿ ಬದುಕುಳಿದಂತಹ ಗಾಯಾಳುಗಳಲ್ಲ ಇವರು, ಹಾಸ್ಟೆಲ್ನ ವಿದ್ಯಾರ್ಥಿಗಳು ಗಾಯಾಳುಗಳಾಗಿದ್ದಾರೆ. ಯಾಕಂದ್ರೆ ಪಾಪ ಅವ್ರ ಪಾಡಿಗೆ ಅವ್ರು ಇದ್ದಂಥವ್ರು, ಅವ್ರ ಪಾಡಿಗೆ ಅವರು ಕಾಲೇಜು ಹಾಸ್ಟೆಲ್ಲು ಅದರಲ್ಲೇ ತೊಡಗಿಸ್ಕೊಂಡಿದ್ರು. ಇಂಥ ಒಂದು ಸಣ್ಣ ಸುಳಿವು ಕೂಡ ಇರಲಿಲ್ಲ. ಏನಾದರೂ ಈ ವಿಮಾನ ಬೀಳುತ್ತೆ ಅನ್ನೋಂಥ ಒಂದೇ ಒಂದು ಸಣ್ಣ ಸುಳಿವು ಇದ್ದಿದ್ರೆ ಬಹುಶಃ ಅವ್ರ ಜೀವನ ಆದರೂ ಉಳಿಸ್ಕೊಳ್ಬಹುದಾಗಿತ್ತು. ಆದರೆ ಅದಕ್ಕೂ ಕೂಡ ಅವಕಾಶ ಸಿಗಲಿಲ್ಲ. ಮತ್ತೊಂದು ಕಡೆ ಆ ವಿಮಾನದ ಯಾವುದೋ ಒಂದು ವಿಂಗಿಗೆ ಆ ಬೆಂಕಿ ಹೊತ್ಕೊಂಡು ನಿಧಾನಕ್ಕೆ ವಿಮಾನವನ್ನು ಆವರಿಸ್ಕೊಳ್ತಾ ಇದೆ ಬೆಂಕಿ. ಅಂದರೆ ಆ ಆ ಒಂದು ಪೈಲಟ್ನ ಒಂದು ಚಾಣಾಕ್ಷತನದಿಂದ ಅದನ್ನು ಹೇಗಾದರೂ ಮಾಡಿ ಭೂಸ್ಪರ್ಶ ಮಾಡ್ಬೋದಾಗಿತ್ತು, ಅದಕ್ಕೂ ಅವಕಾಶ ಸಿಗಲಿಲ್ಲ. ಮತ್ತು ಇಲ್ಲಿ ಬಹಳ ದುರಂತ ಅಂದರೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಏನಿದಾರಲ್ಲ ವಿಜಯ್ ರೂಪಾನಿ ಸೇರಿದಂತೆ ಅನೇಕ ಜನ ವಿದೇಶಿ ಪ್ರಜೆಗಳು, ದೇಶೀಯ ಪ್ರಯಾಣಿಕರು ಸೇರಿದಂತೆ ಸಣ್ಣ ಮಕ್ಕಳು, ಮಹಿಳೆಯರು, ಪುರುಷರು, ಅದರಲ್ಲಿ ಮಹಿಳೆಯರೇ ತುಂಬ ಜನ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಸಾವು ನೋವು ಸಂಭವಿಸಿದ್ರಲ್ಲಿ ಮಹಿಳೆಯರು, ಮಕ್ಕಳು ಕೂಡ ಸೇರ್ಕೊಂಡಿದ್ದಾರೆ. ಆಮೇಲೆ ಈ ಪೈಲಟ್ ಬಂದ್ಬಿಟ್ಟು ಮಂಗಳೂರಿನವರೇ, ಈ ವಿಮಾನದ ಪೈಲಟ್ ಕೂಡ ಮಂಗಳೂರಿನವರೇ ಅನ್ನೋದು ಇಲ್ಲಿ ಗೊತ್ತಿರುವಂತಹ ವಿಚಾರವೇ. ಈಗ ಅದೇ ಒಂದು ಸ್ಥಳಕ್ಕೆ, ಈಗೇನೀಗ ಮೇಘಾನಿ ನಗರದಲ್ಲಿ ಏನು ಘಟನೆ ಆಯ್ತಲ್ಲ, ಅಲ್ಲೇ ಸಮೀಪದಲ್ಲಿರುವಂಥ ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟು ಆರೋಗ್ಯವನ್ನು ವಿಚಾರಿಸಿದ್ದಾರೆ ಗಾಯಾಳುಗಳದ್ದು.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One stop solution for all electric.